ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಇವತ್ತು ಮೊದಲನೇ ಶ್ರಾವಣ ಸೋಮವಾರ ಅಲ್ವಾ? ಸೊ ಹಾಗಾಗಿ ನಾವು ಶಿವನ ಆರಾಧಕರಾಗಿರೋದ್ರಿಂದ ನಮಗೆಲ್ಲ ಸೋಮವಾರದ ಪೂಜೆ ತುಂಬಾ ಪ್ರಮುಖವಾಗಿರುತ್ತೆ. ಸೋಮವಾರ ನಾವು ವಾರನ ಮಾಡ್ತೀವಿ, ಅಂದರೆ ಮನೆ ದೇವ್ರ ಪೂಜೆನ. ಸೊ ಮಲ್ಲಿಕಾರ್ಜುನ ಸ್ವಾಮಿ ನಮ್ಮ ಮನೆ ದೇವರಾಗಿರೋದ್ರಿಂದ ಮೊದಲನೇ ಶ್ರಾವಣದ ಸೋಮವಾರದ ಪೂಜೆ ಇವತ್ತು ಸಿಕ್ಕಿದೆ. ಶ್ರಾವಣ ಶುರುವಾಗಿ ಶುಕ್ರವಾರನೇ ಶುರುವಾಗಿರೋದು. ಸೊ ಬಟ್ ಕೆಲವರು ಶನಿವಾರನೂ ಹಬ್ಬ ಮಾಡ್ಕೋತಾರೆ, ಅಂದರೆ ಶನಿವಾರ ವಾರ ಮಾಡ್ತಾರಲ್ವ, ಸೊ ಅವರೆಲ್ಲ ಶನಿವಾರ ಮಾಡಿರ್ತಾರೆ. ನಾವು ಸೋಮವಾರ ವಾರ ಮಾಡೋದ್ರಿಂದ ನಮಗೆ ಇವತ್ತೇ ಮೊದಲಿಗೆ ಸಿಕ್ಕಿರೋದು ಶ್ರಾವಣ ಸೋಮವಾರ. ಸೊ ಹಾಗಾಗಿ ಸ್ವೀಟ್ ಏನಾದರೂ ಮಾಡಿಬಿಟ್ಟು ದೇವರಿಗೆ ಎಡೆ ಮಾಡೋಣ ಅಂತ ಅಂದ್ಬಿಟ್ಟು ಒತ್ತು ಶಾವಿಗೆನ ಮಾಡ್ತಾಯಿದ್ದೀನಿ. ಒತ್ತು ಶಾವಿಗೆ ಅಂತಂದರೆ ಅವಾಗೆಲ್ಲ ಮರದಲ್ಲಿ ಮಾಡಿರೋರು, ಅದರೊಳಗೆ ಈ ಥರದ್ದು ಹಿಟ್ಟಲ್ಲಿ ಅಕ್ಕಿ ಹಿಟ್ಟಲ್ಲಿ ಮಾಡಿಬಿಟ್ಟು ಶಾವಿಗೆನ ಹೊತ್ತವರು. ಸೊ ಅದು ಹಾಗೆ ರೂಢಿಯಾಗ್ಬಿಟ್ಟು ಒತ್ತು ಶಾವಿಗೆ ಅಂತಲೇ ಬಂದಿದೆ. ನಮ್ಮ ಅಜ್ಜಿ ಅಮ್ಮ ಅವರೆಲ್ಲ ತುಂಬ ಮಾಡೋರು. ನಾನು ನಮ್ಮ ಅಜ್ಜಿ ಯಾರು ಬಂದಿರ್ತಿದ್ರಲ್ವ ಇಲ್ಲಿ, ಆವಾಗ ನಾನು ಮಾಡ್ಕೋತಿದ್ದೆ. ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹುರ್ಕೋತಾ ಇದ್ದೀನಿ. ಹುರ್ಕೊಳೋದು ಅಂದರೆ ತುಂಬ ಹುರ್ಕೊಳೋದೇನು ಬೇಡ, ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕು. ಮಾಮೂಲಿ ಅಕ್ಕಿ ಹಿಟ್ಟನ್ನೇ, ಅಕ್ಕಿ ಹೆಂಗಿದ್ರು ತೊಳೆದು ಒಣಗಿಸಿ ಮಿಲ್ ಮಾಡಿಸಿರ್ತೀವಲ್ವ, ಸೊ ಅದೇ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಬಿಟ್ಟು ಒಂದು 5-6 ನಿಮಿಷದಷ್ಟು ಬಿಸಿ ಮಾಡಬೇಕಷ್ಟೇ. ಅವಾಗೆಲ್ಲ ಊರಲ್ಲಿ ಅಮ್ಮ ಅವರೆಲ್ಲ ಅಕ್ಕಿನ ಹುರ್ಕೊಂಬಿಟ್ಟು ಮಿಲ್ಲಿಗೆ ಕೊಡೋರು. ಬರೀ ಶಾವಿಗೆ ಮಾಡೋದಕ್ಕೆ ಅಂತಲೇ ಹಿಟ್ಟನ್ನು ಎಕ್ಸ್ಟ್ರಾ ಮಿಲ್ ಮಾಡಿಸ್ಕೊಂಬಂದಿರೋರು. ಅಂದರೆ ಮನೇಲಿ ತುಂಬ ಜನ ಇರೋರು, ಹಾಗಾಗಿ ಜಾಸ್ತಿ ಮಾಡಬೇಕಾಗೋದು. ಹಾಗಾಗಿ 2-3 ಸೇರಿನಷ್ಟು ಅಕ್ಕಿನ ಹುರ್ಕೊಂಡು ಮಿಲ್ ಮಾಡಿಸಿಟ್ಕೊಳ್ಳೋರು. ಬಟ್ ಇವಾಗೆಲ್ಲ ಮನೇಲಿ ಒಬ್ಬರು ಇಬ್ಬರು ಇರೋದು, ಹಾಗಾಗಿ ಸುಮ್ಮನೆ ಮಿಲ್ ಮಾಡಿಸೋದೆಲ್ಲ ಸುಮ್ಮನೆ ವೇಸ್ಟ್. ಅದು ಶಾವಿಗೆನೇ ಯಾವತ್ತೋ ಒಂದಿನ ಮಾಡ್ತೀವಿ. ಹಾಗಾಗಿ ಸ್ವಲ್ಪ ಬೇಕು ಅಂತ ಅಂದಾಗ ಈ ರೀತಿ ಅಕ್ಕಿ ಹಿಟ್ಟನ್ನೇ ಸ್ವಲ್ಪ ಬಿಸಿ ಮಾಡ್ಕೊಂಡು ಮಾಡ್ಕೋಬೋದು. ನಾನಿಲ್ಲಿ ಈ ಥರದ ಬಾಣಲಿಲಿ ಹುರ್ಕೋತಾ ಇದ್ದೀನಿ, ಯಾಕೆಂದರೆ ಬೇರೆ ಬಾಣಲಿಗಳು ಬೇಗ ಹೊತ್ತಿ ಬಂದ್ಬಿಡುತ್ತೆ ಅಕ್ಕಿ ಹಿಟ್ಟಲ್ವ. ಸೊ ಹಾಗಾಗಿ ಈ ಬಾಣಲಿ ಆದರೆ ಸ್ವಲ್ಪ ಹೊತ್ತಲ್ಲ. ಸೊ ಜಾಸ್ತಿ ಇದರಲ್ಲೇ ತಿಂಡಿಗಳು ಹುರಿಯೋ ಅಂಥದ್ದು ಆ ಥರದ್ದು ಏನಾದ್ರು ಇದ್ದಾಗ ಈ ಥರ ಬಾಣಲಿಲೇ ಮಾಡ್ಕೋಬೇಕು, ಯಾಕೆಂದರೆ ಬೇಗ ಹೊತ್ತಲ್ಲ ಈ ಥರ ಬಾಣಲಿಲಿ. ಸೊ ಅಕ್ಕಿ ಹಿಟ್ಟನ್ನು ಒಂದು 5-6 ನಿಮಿಷದಷ್ಟು ಬಿಸಿ ಮಾಡಿಬಿಟ್ಟು ಸ್ಟವ್ನ ಆಫ್ ಮಾಡಿ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು 1 ಟೇಬಲ್ ಸ್ಪೂನ್ನಷ್ಟು ಎಳ್ಳನ್ನು ಹುರ್ಕೋತಾ ಇದ್ದೀನಿ. ಶಾವಿಗೆಗೆ ಕಾಯಿ ರಸ, ಕಾಯಿ ಮತ್ತು ಬೆಲ್ಲ ಹಾಕ್ಬಿಟ್ಟು ಕಾಯಿ ರಸ ಮಾಡ್ಕೋತೀವಲ್ವ, ಸೊ ಅದನ್ನು ಮಾಡಿಬಿಟ್ಟು ಅದ್ರ ಜೊತೆಗೆ ಕಡಲೆ ಮತ್ತು ಎಳ್ಳನ್ನು ಹುರ್ಕೊಂಡು ಮಿಕ್ಸಿ ಮಾಡಿ ಪುಡಿನ ಹಾಕ್ಕೊಂಡು ಊಟ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಹಾಗಾಗಿ ಒಂದೇ ಒಂದು ಟೇಬಲ್ ಸ್ಪೂನ್ನಷ್ಟು ಎಳ್ಳನ್ನು ಹುರ್ಕೋತಾ ಇದ್ದೀನಿ. ಸೊ ಮೊದಲೆಲ್ಲ ಬಾಣಂತಿಯರಿಗೆ ಈ ಥರದ್ದೆಲ್ಲ ಮಾಡಿಕೊಡೋರು, ತುಂಬಾ ಹೆಲ್ತಿಯಾದಂಥ ಅಡುಗೆ ಅಂತಲೇ ಹೇಳ್ಬೋದು. ಹಿಂದಿನ ಕಾಲದಲ್ಲಿ ಯಾವುದೇ ರೀತಿ ಅಡುಗೆಗಳು ಈ ಥರದ್ದು ಏನು ಮಾಡಿದ್ರು ಅದಕ್ಕೇನಾದರೂ ಒಂದು ರೀಸನ್ ಇದ್ದೇ ಇರುತ್ತೆ. ಸೊ 1 ಟೇಬಲ್ ಸ್ಪೂನಷ್ಟು ಎಳ್ಳು ಮತ್ತು 1 ಟೇಬಲ್ ಸ್ಪೂನಷ್ಟು ಕಡಲೆನ ಮಿಕ್ಸಿ ಮಾಡಿ ಪೌಡರ್ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ಅದ್ರ ಜೊತೆಗೆ ಹಾಕ್ಕೊಂಡು ಊಟ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಮತ್ತು ಇಲ್ಲಿ ಕಾಯಿ ರಸ ಮಾಡ್ಕೊಳ್ಳೋದಕ್ಕೆ ಒಂದು ಬಟ್ಲಿನಷ್ಟು ಬೆಲ್ಲ ಮತ್ತು ಅಷ್ಟೇ ಒಂದು ಬಟ್ಲಿನಷ್ಟು ಕಾಯಿನ ಆಮೇಲೆ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ಇಟ್ಕೊಂಡೆ ಕಾಯಿಸೋಕ್ಕೆ. ಅಷ್ಟರಲ್ಲಿ ಹಿಟ್ಟು ತಣ್ಣಗಾಗಿತ್ತು. ಸೊ ಈಗ ಶಾವಿಗೆನ ಮಾಡೋದಕ್ಕೆ ಇಡ್ತಾಯಿದ್ದೀನಿ. ಮೊದಲಿಗೆ ಅದೇ ಬಾಣಲಿಗೆ ಸ್ವಲ್ಪ ನೀರನ್ನು ಹಾಕಿ ಅದು ನೀರು ಬಿಸಿ ಆಗೋದಕ್ಕೆ ಬಿಟ್ಟು ಒಂದು ಸ್ಪೂನಷ್ಟು ಹಿಟ್ಟನ್ನು ತಗೊಂಡು ಅದನ್ನು ನೀರಿನಲ್ಲಿ ಕಲಸ್ಕೋತಾ ಇದ್ದೀನಿ. ಸೊ ಗಂಟಾಗಬಾರ್ದು ಅಂತಂದ್ಬಿಟ್ಟು ಜಾಸ್ತಿ ನೀರು ಹಾಕಿನೇ ಅದನ್ನು ಕಲಸ್ಕೋಬೇಕು. ಸೊ ನೀರು ಕಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ಗಂಟಾಗೋದ ರೀತಿ ಹಿಟ್ಟನ್ನು ಕಲಸ್ಕೋಬೇಕು. ಇದನ್ನೆಲ್ಲ ಮಾಡೋದಕ್ಕೆ ಒಂದು ಕಾಲು ಗಂಟೆಯಿಂದ ಒಂದು 20 ನಿಮಿಷ ಆದರೆ ಸಾಕು. ಹಿಟ್ಟು ಸ್ವಲ್ಪ ಗಟ್ಟಿಯಾಗೋ ತನಕ ಈ ರೀತಿ ಸ್ಪೂನಲ್ಲೇ ಕಲಸ್ಕೋತಾ ಇದ್ದರೆ ಹಿಟ್ಟು ಸ್ವಲ್ಪ ಗಟ್ಟಿ ಆದಮೇಲೆ ಏನು ಗಂಟಾಗಲ್ಲ, ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಈ ರೀತಿ ಮಾಡ್ಕೋತೀವಲ್ವ, ಇದನ್ನೇ ನೀಟಾಗಿ ಬೇಯಿಸ್ಕೊಂಬಿಟ್ಟು ಹಿಟ್ಟು ಹಾಕೇನು ಜಾಸ್ತಿ ಹೊತ್ತು ಬೇಯಿಸೋದು ಬೇಡ. ನಾವು ಮಾಮೂಲಿಯಾಗಿ ರೊಟ್ಟಿ ಮಾಡೋದಕ್ಕೆ ಯಾವ ರೀತಿ ಹಿಟ್ಟು ಮಾಡ್ಕೋತೀವಿ ಅದೇ ರೀತಿ ಮಾಡಿಕೊಂಡ್ರೆ ಸಾಕು. ಇತ್ತೀಚೆಗಂತೂ ನಾನು ಮಾಡ್ತಿರೋಂಥ ಯಾವುದೇ ಅಡುಗೆಗಳಾಗಲಿ ಬೇರೆ ಯಾವುದೇ ಒಂದು ಟಿಪ್ಸೇ ಆಗಲಿ, ಶಾರ್ಟ್ಸ್ ಹಾಕಿದ್ರೆ ಶಾರ್ಟ್ಸ್ ಅಂತೂ ತುಂಬ ಚೆನ್ನಾಗಿ ವ್ಯೂಸ್ ಬಂದಿರುತ್ತೆ. ಬಟ್ ಅದೇ ಲಾಂಗ್ ವೀಡಿಯೋಸ್ ಮಾತ್ರ ವ್ಯೂಸೇ ಬರೋಲ್ಲ. ಬಟ್ ಏನಕ್ಕೆ ಅಂತ ಗೊತ್ತಿಲ್ಲ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 6 ತಿಂಗಳಾಯಿತು, ಆದ್ರೂ ಒಬ್ಬರು ರೆಕಗ್ನೈಸ್ ಮಾಡ್ತಾ ಇಲ್ವಾ ಅಂತ ಅನ್ಸೋಗ್ಬಿಟ್ಟಿದೆ. ನಿಜವಾಗ್ಲೂ ಇದನ್ನೆಲ್ಲ ನೋಡ್ತಿದ್ರೆ ತುಂಬಾ ಬೇಜಾರು ಅನಿಸುತ್ತೆ. ಶಾರ್ಟ್ಸ್ ಯಾವುದಾದ್ರೂ ಚೆನ್ನಾಗಿ ವ್ಯೂಸ್ ಬಂದಿದೆ ಅಂತಂದರೆ ಅದರದ್ದೇ ವೀಡಿಯೋ ಲಾಂಗ್ ವೀಡಿಯೋಗೆ ಹಾಕಿದ್ರೆ ಲಾಂಗ್ ವೀಡಿಯೋ ಚೆನ್ನಾಗಿ ವ್ಯೂಸ್ ಬಂದಿರಲ್ಲ. ಕೆಲವೊಂದು ಶಾರ್ಟ್ಸೇ ಓಡಿರಲ್ಲ, ಆದರೆ ಲಾಂಗ್ ವೀಡಿಯೋಸ್ ಮಾತ್ರ ತುಂಬಾ ಚೆನ್ನಾಗಿ ಹೋಗಿರುತ್ತೆ. ಬಟ್ ಇದಕ್ಕೆಲ್ಲ ಏನು ರೀಸನು ಅಂತಲೇ ಗೊತ್ತಾಗ್ತಾಯಿಲ್ಲ. ಇನ್ನೂ ಎಕ್ಸ್ಪೀರಿಯೆನ್ಸ್ ಆಗಬೇಕಾಗಬೇಕು, ಇನ್ನೂ ಎಷ್ಟು ದಿನ ಆಗಬೇಕು ಅಂತಲೂ ಗೊತ್ತಾಗ್ತಾಯಿಲ್ಲ. ನಿಜವಾಗ್ಲೂ ಯೂಟ್ಯೂಬಿಂದನೇ ಏನಾದರೂ ಪ್ರಾಬ್ಲಮ್ ಆಗ್ತಿದೆಯಾ ಇಲ್ಲ ಬೇರೆ ಏನಾದರೂ ಪ್ರಾಬ್ಲಮ್ ಅನ್ನೋದು ಏನಕ್ಕೆ ಅಂತಲೇ ರೆಕಗ್ನೈಸ್ ಮಾಡೋಕ್ಕೆ ಆಗೋಲ್ಲ, ಹಂಗಾಗಿ ಹೋಗ್ಬಿಟ್ಟಿದೆ. ಕೆಲವೊಂದು ಸಲ ಕೆಲವೊಂದು ವೀಡಿಯೋಸ್ಗೆ ವಾಚ್ ಟೈಮ್ ಎಷ್ಟೊಂದು ಬಂದಿರುತ್ತೆ, ಇದ್ದಕ್ಕಿದ್ದಂಗೆ ವಾಚ್ ಟೈಮೇ ಕಡಿಮೆ ಮಾಡಿರ್ತಾರೆ. ಇದನ್ನೆಲ್ಲ ನೋಡ್ತಾಯಿದ್ರೆ ಯೂಟ್ಯೂಬ್ನವ್ರದ್ದು ಏನಾದರೂ ಪ್ರಾಬ್ಲಮ್ ಅನಿಸುತ್ತೆ. ಬಟ್ ಇದನ್ನೆಲ್ಲ ಯಾವ ರೀತಿ ಅವರು ಕೌಂಟ್ ಮಾಡ್ತಾರೆ ಅನ್ನೋದೇ ಅರ್ಥ ಆಗೋಲ್ಲ. ಸ್ವಲ್ಪ ದಿನ ಎಕ್ಸ್ಪೀರಿಯೆನ್ಸ್ ಆದಮೇಲೆ ಇದೆಲ್ಲ ಗೊತ್ತಾಗ್ತಿದೆ ನನಗೆ. ಇವತ್ತಿದ್ದು ವಾಚ್ ಅವರು ನೆಕ್ಸ್ಟ್ ಡೇಗೆ ವಾಚ್ ಅವರ್ ಕಡಿಮೆ ಆಗಿರುತ್ತೆ. ಬಟ್ ಯಾಕೆ ಈ ರೀತಿ ಎಲ್ಲ ಮಾಡ್ತಿದ್ದಾರೆ ಅನ್ನೋದೇ ಗೊತ್ತಾಗ್ತಿಲ್ಲ. ಬಟ್ ನಾನೊಬ್ಬಳು ಚಾನಲ್ಗೆ ಈ ರೀತಿ ಆಗ್ತಿದೆಯಾ ಇಲ್ಲ ಎಲ್ಲ ಚಾನಲ್ಗೂ ಇದೇ ರೀತಿ ಆಗ್ತಿದೆಯಾ ಅನ್ನೋದು ಅರ್ಥನೇ ಆಗ್ತಾಯಿಲ್ಲ ನನಗಂತೂ. ಶಾರ್ಟ್ಸಲ್ಲಿ ಜಾಸ್ತಿ ವ್ಯೂಸ್ ಬಂದರೆ ಅದರಿಂದ ಮಾನಿಟೈಸ್ ಆಗುತ್ತೆ ಅಂತಾರೆ, ಇಲ್ಲ ಲಾಂಗ್ ವೀಡಿಯೋಸ್ ವಾಚ್ ಅವರಲ್ಲಿ ಮಾನಿಟೈಸ್ ಆಗುತ್ತೆ ಅಂತಾರೆ. ಬಟ್ ಲಾಂಗ್ ವೀಡಿಯೋಸ್ ಕಡೆ ಗಮನ ಹರಿಸೋದು, ಶಾರ್ಟ್ ವೀಡಿಯೋಸ್ ಕಡೆ ಗಮನ ಹರಿಸೋದು ಅನ್ನೋದೇ ಅರ್ಥ ಆಗಲ್ಲ. ಒಂದಿನ ಲಾಂಗ್ ವೀಡಿಯೋಸ್ ಚೆನ್ನಾಗಿ ಹೋಗಿರುತ್ತೆ, ಇನ್ನೊಂದು ದಿನ ಶಾರ್ಟ್ಸು ಚೆನ್ನಾಗಿ ಹೋಗಿರುತ್ತೆ. ಹಾಗಾಗಿ ಯಾವುದ್ರ ಕಡೆ ಗಮನ ಹರಿಸ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಒಂದೊಂದು ಸಲ ನೋಡ್ತಾಯಿದ್ರೆ ಯೂಟ್ಯೂಬ್ ಮಾಡಿದ್ದೆ ತಪ್ಪಾಯ್ತೇನೋ ಅಂತ ಅನಿಸುತ್ತೆ. ಏನು ಗೊತ್ತಾ, ಅಟ್ಲೀಸ್ಟ್ ವ್ಯೂಸ್ ಆದರೂ ಬರ್ತಿದ್ರೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ಬಟ್ ವ್ಯೂಸೇ ಬರ್ತಿಲ್ಲ ಅಂದರೆ ನಿಜವಾಗ್ಲೂ ಏನಕ್ಕಾದರೂ ಮಾಡ್ತೀವೋ ಅಂತ ಅನಿಸುತ್ತೆ. ಇಷ್ಟು 6 ತಿಂಗಳುಗಟ್ಟಲೆ 6 ತಿಂಗಳಿಂದನೂ ಮಾಡ್ತಾಯಿದ್ದೀವಿ, ಆದರೂ 25-30 ವ್ಯೂಸ್ ಬರುತ್ತೆ ಅಂತಂದರೆ ನಿಜವಾಗ್ಲೂ ತುಂಬಾ ಬೇಜಾರು ಅನಿಸುತ್ತೆ. ಕೆಲವೊಂದು ಯೂಟ್ಯೂಬರ್ಸ್ ಅಂತೂ 10-20 ವೀಡಿಯೋಸ್ ಹಾಕಿರ್ತಾರೆ, ಅಲ್ಲ 500-1000 ಜನ ಸಬ್ಸ್ಕ್ರೈಬರ್ಸ್ ಆಗಿರ್ತಾರೆ. ಬಟ್ ಅವರೆಲ್ಲ ಯಾವ ರೀತಿ ಯಾವ ಟ್ರಿಕ್ಕಲ್ಲಿ ಮಾಡಿರ್ತಾರೆ ಅನ್ನೋದೇ ಅರ್ಥ ಆಗ್ತಾಯಿಲ್ಲ ನಮಗಂತೂ. ನೀಟಾಗಿ ಒಳ್ಳೆ ರೀತಿಲಿ ಮಾಡ್ಕೊಂಡೋದ್ರೆ ಇದೇ ಪ್ರಾಬ್ಲಮ್ ಆಗುತ್ತಾ ಅನಿಸೋಗುತ್ತೆ ಒಂದೊಂದು ಸಲ. ಇನ್ನೂ ಯಾವ ರೀತಿ ವೀಡಿಯೋಸ್ ಮಾಡಬೇಕು, ಜನಗಳೆಲ್ಲ ರೆಕಗ್ನೈಸ್ ಮಾಡೋ ಥರ ಯಾವ ರೀತಿ ವೀಡಿಯೋಸ್ನ ಹಾಕಬೇಕು ಅನ್ನೋದೇ ಅರ್ಥ ಆಗೋದಿಲ್ಲ. ಆದ್ರೂ ಕೆಲವೊಂದು ಯೂಟ್ಯೂಬರ್ಸ್ ಹಾಕಿರ್ತಾರಲ್ವ, ಅವುಗಳಿಂದ ಕೆಲವೊಂದು ಯೂಸ್ ಆಗುತ್ತೆ. ಬಟ್ ಅವನ್ನೇ ಎಷ್ಟು ನೋಡು ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಎಲ್ಲ ವೀಡಿಯೋಸ್ನು ನೋಡಿಬಿಟ್ಟು ಅದೇ ಟ್ರಿಕ್ನೆಲ್ಲ ಯೂಸ್ ಮಾಡಿಕೊಂಡ್ರೂ ವೀಡಿಯೋಸು ಚಾಲು ಆಗ್ತಾಯಿಲ್ಲ. ಹೋದ ವೀಕಲ್ಲಿ ಗೋಲ್ಗಪ್ಪ ಮಾಡಿದ್ದು ಶಾರ್ಟ್ಸ್ ಹಾಕಿದ್ದೀನಿ, ಅದೆಲ್ಲ 23,000ದಷ್ಟು ವ್ಯೂಸ್ ಹೋಗಿದೆ ಶಾರ್ಟ್ಸು. ಬಟ್ ಲಾಂಗ್ ವೀಡಿಯೋ ಮಾತ್ರ 30 ವ್ಯೂಸು ಸಹಿತ ಬಂದಿಲ್ಲ. ಅದೇ ಮತ್ತು ಅಗಸೆ ಬೀಜದ್ದು ಚಪಾತಿ ಮಾಡಿದ್ನಲ್ವ, ಸೊ ಅದು ಎಲ್ಲ ಶಾರ್ಟ್ಸ್ ಎಲ್ಲ 50,000ದ ಮೇಲೆ ಹೋಗಿದೆ. ಬಟ್ ಲಾಂಗ್ ವೀಡಿಯೋ ಮಾತ್ರ 30ರಿಂದ 40 ಬಂದಿದೆ. ಬಟ್ ಅದೇ ಏನಕ್ಕೆ ಅಂತಲೇ ಅರ್ಥ ಆಗ್ತಾಯಿಲ್ಲ. ಶಾರ್ಟ್ಸ್ ನೋಡಿದವರು ಲಾಂಗ್ ವೀಡಿಯೋಸ್ ನೋಡ್ತಾ ಇಲ್ಲ ಅಂತನೋ, ಇಲ್ಲ ಯಾಕೆ ನಮ್ಮ ವೀಡಿಯೋಸ್ ಸಜೆಸ್ಟ್ ಆಗ್ತಾಯಿಲ್ಲ ಅಂತಲೇ ನನಗೆ ಅರ್ಥ ಆಗ್ತಾಯಿಲ್ಲ. ಅಕ್ಕಿ ಹಿಟ್ಟನ್ನು ಕೊಟ್ಟರೆ ಎಲ್ಲ ಬೆಂದಮೇಲೆ ಅಕ್ಕಿ ಹಿಟ್ಟನ್ನು ಹಾಕಿ ಅದನ್ನು ಬೇಯೋದಕ್ಕೆ ಬಿಟ್ಟು ಒಂದು ಕಾಲು ಗಂಟೆಯಷ್ಟಾದರೂ ಬೇಯಬೇಕು ಹಿಟ್ಟು. ಅಷ್ಟರಲ್ಲಿ ಚಿತ್ರಾನ್ನಕ್ಕೆ ಗೊಜ್ಜು ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ ಕಡಲೆ ಬೀಜನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಕಡಲೆ ಬೀಜ ಫ್ರೈ ಆದಮೇಲೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವು ಎಲ್ಲದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಸ್ವಲ್ಪ ನಿಂಬೆಹಣ್ಣಿಂದು ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಬೆಳಗ್ಗೆನೇ ಸಾಂಬಾರು ಅನ್ನ ಎಲ್ಲ ತಿನ್ನಲ್ಲ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ. ಆವಾಗೆಲ್ಲ ತುಂಬ ಚಿತ್ರಾನ್ನ, ವಾರಕ್ಕೊಂದಿನ ಚಿತ್ರಾನ್ನ ಈ ಥರದ್ದೆಲ್ಲ ಮಾಡ್ಕೋತಾ ಇದ್ದೆ. ಬಟ್ ಇವಾಗಂತೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ವೀಡಿಯೋಸ್ಗಾದ್ರೂ ಬೇರೆ ಬೇರೆ ಥರದ್ದು ಡಿಫ್ರೆಂಟ್ ತಿಂಡಿಗಳು ಮಾಡಬೇಕಾಗಿ ಚಿತ್ರಾನ್ನ, ಉಪ್ಪಿಟ್ಟಂತೂ ಮಾಡೇ ಇಲ್ಲ, ಎಷ್ಟೋ ದಿನ ಆಗೋಗಿದೆ. ಇವತ್ತು ಮಾಡ್ಕೋತಾ ಇದ್ದೀನಿ. ಮೊದಲಿಗೆ 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆನ ಹಾಕ್ಕೋತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ 1 ಸ್ಪೂನಷ್ಟು ಜೀರಿಗೆ, ಸಾಸಿವೆ, ಆನಂತರ ಕಟ್ ಮಾಡಿಟ್ಟಿರೋ ಅಂಥ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿನ ಹಾಕಿ ಫ್ರೈ ಮಾಡ್ಕೋತಿದ್ದೀನಿ. ಚಿತ್ರಾನ್ನದ ಗೊಜ್ಜಲ್ಲೇ ಎಷ್ಟು ಥರದ್ದು ಚಿತ್ರಾನ್ನದ ಗೊಜ್ಜನ್ನು ಮಾಡ್ತಾರೆ. ನಮ್ಮ ಊರ ಕಡೆ ಎಲ್ಲ ಹುಣಸೆ ಹಣ್ಣಿಂದು ಚಿತ್ರಾನ್ನ ಮಾಡೋದು ಜಾಸ್ತಿ. ಅಮ್ಮ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ ಹುಣಸೆ ಹಣ್ಣಿಂದು ಚಿತ್ರಾನ್ನ. ನಿಜವಾಗ್ಲೂ ಪುಳಿಯೋಗರೆ ಗೊಜ್ಜು ಥರನೇ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ಬಟ್ ನಾವು ಮಾಡಿದ್ರೆ ಅದು ಎಷ್ಟೇ ಏನು ಹಾಕಿದ್ರೂ ಆ ಟೇಸ್ಟೇ ಬರೋಲ್ಲ ನಿಜವಾಗ್ಲೂ. ಅದಕ್ಕೆ ಅಮ್ಮನ ಕೈ ರುಚಿ ಅಂತಲೇ ಹೇಳೋದು.
ಅಥವಾ ಅವ್ರು ಮಾಡ್ತಿರೋವಂಥ ಅಡುಗೆ ಎಕ್ಸ್ಪೀರಿಯೆನ್ಸ್ ಇರ್ಬೋದು. ನಾವು ಎಷ್ಟೇ ಮಾಡಿದ್ರೂ ನಮ್ಮಮ್ಮನ ಕೈ ರುಚಿ ನನಗೆ ಬರಲ್ಲ, ನನ್ನ ತಂಗಿ ಎಷ್ಟೇ ಮಾಡಿದ್ರೂ ನನ್ನ ಕೈ ರುಚಿ ಅವಳಿಗೆ ಬರಲ್ಲ. ಹಾಗೆ ಒಬ್ಬೊಬ್ರ ಕೈ ರುಚಿ ಟೇಸ್ಟ್ ಎಲ್ಲ ಚೇಂಜ್ ಇದ್ದೇ ಇರುತ್ತೆ ಅಲ್ವಾ. ಒಂದೇ ಮನೇಲಿ ಹುಟ್ಟಿ ಬೆಳೆದಿದ್ರು ಟೇಸ್ಟ್ ಅಂತೂ ಡಿಫ್ರೆಂಟಾಗಿರುತ್ತೆ. ಸೊ ಈರುಳ್ಳಿ ಸ್ವಲ್ಪ ಫ್ರೈ ಆಗೋದ್ರೊಳಗೆ ಹಿಟ್ಟೆಲ್ಲ ಚೆನ್ನಾಗಿ ಬೆಂದ್ಕೊಂಡಿತ್ತು, ಒಂದು 15 ಮಿನಿಟ್ಸ್ ಅಷ್ಟು ಆಗಿತ್ತು. ಹಾಗಾಗಿ ಹಿಟ್ಟನ್ನು ಅಳಿಸ್ಕೋತಾ ಇದ್ದೀನಿ, ಅಂದರೆ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಿಟ್ಟು ತುಂಬ ಗಟ್ಟಿ ಆಗಬಾರ್ದು, ರೊಟ್ಟಿ ಮಾಡೋದಕ್ಕೆಲ್ಲ ತುಂಬ ಗಟ್ಟಿಯಾಗಿ ಮಾಡ್ಕೋತೀವಲ್ವ, ಸೊ ಆ ರೀತಿ ಇರಬಾರ್ದು. ಅಟ್ಲೀಸ್ಟ್ ಅದನ್ನು ಪ್ರೆಸ್ ಮಾಡ್ತೀವಲ್ವ, ಹಾಗಾಗಿ ಸ್ವಲ್ಪ ತೆಳುವಾಗಿರಬೇಕು ಹಿಟ್ಟು. ಹಾಗಾಗಿ ನೋಡಿ ಹಿಟ್ಟನ್ನು ಫುಲ್ ಹಾಕಿರಲಿಲ್ಲ, ಸ್ವಲ್ಪ ಹಾಕಿಬಿಟ್ಟಿದ್ದೆ. ಬೇಕಾದರೆ ಸ್ವಲ್ಪ ತೆಳುವಾದರೆ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು, ಗಟ್ಟಿ ಮಾಡ್ಕೋಬೋದು. ಬಟ್ ತುಂಬ ಗಟ್ಟಿ ಆಗಿಬಿಟ್ರೆ ಕಷ್ಟ. ಹಾಗಾಗಿ ಹಿಟ್ಟನ್ನು ಸ್ವಲ್ಪ ಬಿಟ್ಕೊಂಡಿದ್ದೆ, ಫುಲ್ ಹಿಟ್ಟು ಹಾಕಿರಲಿಲ್ಲ ಹುರಿದಿರೋದು. ಬಟ್ ಕರೆಕ್ಟಾಗಿತ್ತು, ಚೆನ್ನಾಗಿಯೂ ಬಂದಿತ್ತು. ಸೊ ಈ ರೀತಿ ಸ್ಪೂನಲ್ಲಿ ನೀಟಾಗಿ ನಾದ್ಕೋಬೇಕು, ಗಂಟೇನು ಆಗೋದಿಲ್ಲದ ರೀತಿ. ಯಾಕೆಂದರೆ ಪ್ರೆಸ್ ಮಾಡ್ತೀವಲ್ವ, ಗಂಟೆಲ್ಲ ಆಗಿಬಿಟ್ರೆ ಮುಂದಕ್ಕೆ ಇದಾಗೋದೇ ಇಲ್ಲ, ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನೀಟಾಗಿ ಗಂಟನ್ನೆಲ್ಲ ಹೋಗೋ ಥರ ಮಿಕ್ಸ್ ಮಾಡ್ಕೋಬೇಕು ಮತ್ತು ಸ್ಪೂನಲ್ಲಿ ಕ್ಲೀನಾಗಿ ನಾದ್ಕೋಬೇಕು. ಈ ರೀತಿ ಹಿಟ್ಟನ್ನೆಲ್ಲ ನಾದಿ ಒಂದು ಸ್ವಲ್ಪ ಹೊತ್ತು ತಟ್ಟೆನ ಮುಚ್ಚಿಬಿಟ್ಟು ಒಂದು 2-3 ನಿಮಿಷ ಸ್ಟವ್ ಆಫ್ ಮಾಡ್ದಂಗೆ ಬಿಡಬೇಕು. ಆವಾಗ ನೀಟಾಗಿ ಹಿಟ್ಟು ಆ ಕಾವಿಗೆನೆ ಅಳ್ಕೊಳ್ಳುತ್ತೆ ಹಿಟ್ಟು. ಹಿಟ್ಟು ಚೆನ್ನಾಗಿ ಬಂದರೆ ಅಷ್ಟೇ ಶಾವಿಗೆ ಟೇಸ್ಟ್ ಇರುತ್ತೆ, ಇಲ್ಲ ಅಂತಂದರೆ ಶಾವಿಗೆ ಟೇಸ್ಟೇ ಇರೋದಿಲ್ಲ. ಕೈಗೆ ಸ್ವಲ್ಪ ನೀರನ್ನ ಎತ್ಕೊಂಡು ಮುಟ್ಟಿದ್ರೆ ಹಿಟ್ಟು ಸ್ವಲ್ಪನೂ ಕೈಗೆ ಅಂಟ್ಕೋತಾ ಇಲ್ಲ. ಸೊ ಇದೇ ರೀತಿ ಬೆಂದಿರಬೇಕು ಅಕ್ಕಿ ಹಿಟ್ಟು. ಸೊ ಇದಕ್ಕೆ ಒಂದು ತಟ್ಟೆನ ಮುಚ್ಚಿಬಿಟ್ಟು ಒಂದು 2-3 ನಿಮಿಷ ಸ್ಟವ್ ಆಫ್ ಮಾಡಿರಲಿಲ್ಲ. ಸೊ ಕಾವಿಗೆ ಸ್ವಲ್ಪ ಹಿಟ್ಟು ಹಳ್ಕೊಳ್ಳಿ ಅಂತ ಅಂದ್ಬಿಟ್ಟು. ಸೊ ಅಷ್ಟರಲ್ಲಿ ಈರುಳ್ಳಿನೂ ಫ್ರೈ ಆಗಿತ್ತು. ಅದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಆನಂತರ ನಿಂಬೆಹಣ್ಣನ್ನು ಹಾಕಿ ಗೊಜ್ಜನ್ನ ರೆಡಿ ಮಾಡಿಕೊಂಡೆ. ಕೆಲವರು ಕಾಯಿನ ಹಾಕ್ತಾರೆ, ನಾನು ಕೆಲವೊಂದು ಸಲ ಕಾಯಿ ಹಾಕ್ತೀನಿ, ಕೆಲವೊಂದು ಸತಿ ಕಾಯಿ ಹಾಕೋಲ್ಲ. ಬಟ್ ಇವತ್ತೇನು ಕಾಯಿ ಹಾಕಿಲ್ಲ. ನಿಂಬೆಹಣ್ಣನ್ನು ಹಾಕಿ ಕುದ್ಸೋಕೆ ಹೋಗಲ್ಲ, ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಸ್ಟೌವ್ನ ಆಫ್ ಮಾಡ್ತೀನಿ. ಬಟ್ ಕೆಲವರು ಸ್ಟೌವ್ನ ಆಫ್ ಮಾಡಿ ನಿಂಬೆಹಣ್ಣನ್ನು ಹಿಂಡ್ಕೋತಾರೆ, ಬಟ್ ನಾನು ಆ ರೀತಿ ಮಾಡಲ್ಲ. ನಿಂಬೆಹಣ್ಣೆಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಆಮೇಲೆ ಸ್ಟೌವ್ನ ಆಫ್ ಮಾಡ್ತೀನಿ. ಸ್ವಲ್ಪ ಬಿಸಿ ಇದ್ದರೆ ಗೊಜ್ಜು ಬೇಗ ಹಾಳಾಗೋಲ್ಲ ಅಂತಂದ್ಬಿಟ್ಟು. ಅಷ್ಟರಲ್ಲಿ ಸೌತೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಒಗ್ಗರಣೆನ ಹಾಕ್ಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಕಡಲೆಬೇಳೆ, ಸಾಸಿವೆ, ಜೀರಿಗೆನ ಸ್ವಲ್ಪ ಚಿಟಪಟ ಅನ್ನಿಸ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದಂಥ ಸೌತೆಕಾಯಿಗೆ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಅಷ್ಟರಲ್ಲಿ ಹಿಟ್ಟೂ ಸ್ವಲ್ಪ ಹಳ್ಕೊಂಡಂಗಾಗಿತ್ತು. ಇನ್ನೇನು ನಮ್ಮ ಮನೇಲಿ ಶಾವಿಗೆ ಒರಳಿರ್ಲಿಲ್ವಲ್ವ, ಸೊ ಚಕ್ಲಿ ಒರಳಲ್ಲೇ ಶಾವಿಗೆದು ಬರುತ್ತಲ್ವ ಬಿಲ್ಲೆ, ಸೊ ಅದರಲ್ಲೇ ಒತ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಹಿಟ್ಟನ್ನು ಕ್ಲೀನಾಗಿ ನಾದ್ಕೊಂಡು ಅದರಲ್ಲೇ ಒತ್ಕೊಂಡೆ. ಶಾವಿಗೆ ಅಂತೂ ತುಂಬಾ ಚೆನ್ನಾಗಿ ಬಂತು. ನಮ್ಮ ಅಜ್ಜಿ ನಮ್ಮಮ್ಮವರೆಲ್ಲ ಮಾಡ್ತಿರೋದ್ರಿಂದ ಅದನ್ನು ನೋಡಿ ನಾವು ಕಲ್ತ್ಕೊಂಡಿದ್ದೀವಿ. ಬಟ್ ನಮ್ಮಿಂದ ಮುಂದಿನ ಜನ್ರೇಷನ್ನು ನೋಡಿ ಕಲ್ತ್ಕೊಂಡು ಮಾಡಿಕೊಂಡ್ರೆ ಈ ಥರದ ಅಡುಗೆಗಳೆಲ್ಲ ಮುಂದಿನ ಜನ್ರೇಷನ್ನು ಮಾಡ್ಕೊಳ್ಳೋ ಥರ ಇರುತ್ತೆ. ಇಲ್ಲ ಅಂತಂದರೆ ಈ ಥರದ ಸಾಂಪ್ರದಾಯಿಕ ಅಡುಗೆಗಳೆಲ್ಲ ನಮ್ಮ ಕಾಲಕ್ಕೆ ಮುಗಿಯುತ್ತೆ ಅಂತ ಅನಿಸುತ್ತೆ. ನಾನು ನೋಡಿದಂಗೆ ನಮ್ಮ ಏಜವ್ರಿಗೆಲ್ಲ ಈ ಥರ ಶಾವಿಗೆ ಈ ಥರದ್ದೆಲ್ಲ ಗೊತ್ತು. ಬಟ್ ನಮಗಿಂತ ಸ್ವಲ್ಪ ಕಡಿಮೆ ಏಜ್ನವ್ರಿಗೆ ಶಾವಿಗೆ ಇವೆಲ್ಲ ಗೊತ್ತೇ ಇಲ್ಲ, ಯಾವ ರೀತಿ ಮಾಡಬೇಕು ಅನ್ನೋದೆಲ್ಲ. ನಮ್ಮ ಅಜ್ಜಿಯವರೆಲ್ಲ ನಾವು ಬಾಣಂತಿಯರಿದ್ದಾಗ 7 ತಿಂಗಳಿಗೆ ಶಾವಿಗೆನ ಮಾಡಿಡೋರು. ಮಕ್ಕಳು ಕತ್ತು ಗಟ್ಟಿಯಾಗುತ್ತೆ ಅಂದ್ಬಿಟ್ಟು 7 ತಿಂಗಳಿಗೆ ಮಕ್ಕಳು ಕತ್ತು ನಿಲ್ಲುತ್ತೆ ಅಂತಾರಲ್ವ, ಸೊ ಆ ಟೈಮಲ್ಲಿ ಈ ಶಾವಿಗೆನ ಮಾಡೋರು. ಯಾಕೆಂದರೆ ಅಕ್ಕಿ ಹಿಟ್ಟು ಗಟ್ಟಿ ಇರುತ್ತಲ್ವ, ಸೊ ಹಾಗಾಗಿ ಶಾವಿಗೆನ ಊಟ ಮಾಡಿದ್ರೆ ಎದೆ ಹಾಲು ಮೂಲಕ ಮಕ್ಕಳಿಗೂ ಹೋಗ್ಬಿಟ್ಟು ಕತ್ತು ಗಟ್ಟಿ ಆಗುತ್ತೆ ಅನ್ನೋದೊಂದು ನಂಬಿಕೆ. ಹಾಗಾಗಿ ಬಾಣಂತಿಯರಿಗೆ 6ರಿಂದ 7ನೇ ತಿಂಗಳು, 7ರಿಂದ 8ನೇ ತಿಂಗಳೊಳಗೆ ಶಾವಿಗೆನ ವಾರಕ್ಕೊಂದ್ಸಲ ಮಾಡಿ ತಿನ್ನಿಸೋರು. ಸೊ ಅದಕ್ಕೆ ಇವನ್ನೆಲ್ಲ ಸಾಂಪ್ರದಾಯಿಕ ಅಡುಗೆಗಳು ಏನಾದ್ರು ರೀಸನ್ ಇಲ್ದಲೇ ಮಾಡಿರೋಲ್ಲ ಅಂತ ಅನ್ನೋದು ಇದಕ್ಕೇನೆ. ಮಂಗಳೂರಲ್ಲಿ ಇವತ್ತು ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಸ್ವಲ್ಪ ಬಿಸಿಲು ಹತ್ತಿದೆ. ಸದ್ಯ ಹಿಂಗೆ ಮಳೆ ಕಡಿಮೆ ಆಗಿಬಿಟ್ರೆ ಸಾಕಾಗಿದೆ. ಮನೆ ಮುಂದೆ ಎಲ್ಲ ಪಾಚಿ ಬಂದೋಗಿದೆ, ಅಷ್ಟು ಮಳೆ ಸುರಿದೋಗಿತ್ತು. ಬೇರೆ ಕಡೆ ಎಲ್ಲ ಶ್ರಾವಣನ ಇಷ್ಟೊಂದು ಜೋರಾಗಿ ಸೆಲೆಬ್ರೇಟ್ ಮಾಡೋದು ನೋಡಿಲ್ಲ. ಬಟ್ ಚಿಕ್ಕಮಗಳೂರು ಸೈಡಂತೂ ಶ್ರಾವಣನ ಮೊದಲನೇ ಶ್ರಾವಣ ಸೋಮವಾರನಂತೂ ತುಂಬ ಚೆನ್ನಾಗಿಯೇ ಸೆಲೆಬ್ರೇಟ್ ಮಾಡ್ತಾರೆ, ಒಂದು ಹಬ್ಬ ಥರನೇ ಮಾಡ್ತಾರೆ. ಗೌರಿ ಹಬ್ಬ ಬರೋ ಅಷ್ಟರಲ್ಲಿ 4 ಶ್ರಾವಣ ಸೋಮವಾರಗಳು ಸಿಗ್ತವೆ. ಬಟ್ 4 ವಾರನೂ ಅಷ್ಟೇ ಸ್ವೀಟ್ ಏನಾದರೂ ಮಾಡಿ ಅಡುಗೆ ಎಡೆ ಎಲ್ಲ ಮಾಡಿ ಎಲ್ಲ ಮಾಡ್ತಾರೆ, ದೇವಸ್ಥಾನಕ್ಕೆ ಹೋಗೋದು ಈ ಥರ ಎಲ್ಲ ಮಾಡ್ತಾರೆ. ನೋಡೋಣ ಇನ್ನೂ 3 ವಾರ ಯಾವ ಥರದ್ದು ಸ್ವೀಟ್ ಮಾಡ್ಬೋದು ಅಂತಂದ್ಬಿಟ್ಟು ಆದಷ್ಟು ನಮ್ಮ ಅಜ್ಜಿ ಅಮ್ಮ ಅವರು ಹೇಳ್ಕೊಟ್ಟಿದ್ದ ಅಡುಗೆಗಳ್ನೇ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ ಶಾವಿಗೆ ಎಷ್ಟು ಚೆನ್ನಾಗಿ ಬಂತು. ಸೊ ಈ ಶಾವಿಗೆಗೆ ಕಾಯಿ ರಸನ ಹಾಕ್ಕೊಂಡು ಆನಂತರ ಮಿಕ್ಸಿ ಮಾಡಿಟ್ಕೊಂಡಿದ್ನಲ್ವ ಕಡಲೆ ಮತ್ತು ಎಳ್ಳು ಪುಡಿ, ಅದನ್ನು ಹಾಕ್ಕೊಂಡು ಊಟ ಮಾಡಿದ್ರಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಖಂಡಿತವಾಗಿ ಎಲ್ಲರೂ ಒಂದು ಸಲ ಟ್ರೈ ಮಾಡಲೇಬೇಕು. ಹೆಲ್ತಿಗೂ ತುಂಬಾ ಒಳ್ಳೆಯದು. ಯಾವುದೇ ರೀತಿ ಅಡುಗೆಗಳ್ನ ಮಾಡಿದರೂ ಅವಾಗಿನ ಕಾಲದಲ್ಲಿ ಅದಕ್ಕೇನಾದರೂ ಒಂದು ರೀಸನ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಸಾಂಪ್ರದಾಯಿಕ ಅಡುಗೆಗಳ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ನಾನು ಪೂಜೆನೆಲ್ಲ ಮಾಡಿ ಮುಗಿಸ್ಕೊಂಡೆ. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.